Hi, welcome to my channel Allrounder M. ನಂದಿನಿ ಭಾಗ 45ರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಿವೇದಿತಾ, ಇನ್ನೂ ಏನಾದರೂ ಹೇಳಬೇಕಾ ಎಂದು ಕೇಳಿದನು ಪ್ರದೀಪ್. ಅವಳ ಕಣ್ಣುಗಳಲ್ಲಿ ಕಣ್ಣೀರು ನೋಡಿದರೂ ನೋಡದಂತೆ ಇದ್ದು ಬಿಟ್ಟನು. ಹೇಳಬೇಕು ಸರ್ ಎಂದು ದೀರ್ಘವಾಗಿ ಉಸಿರನ್ನು ಎಳೆದುಕೊಂಡು, ಈ ವಿಷಯ ಇವತ್ತು ಹೇಳದಿದ್ದರೆ ಇನ್ಯಾವತ್ತೂ ಹೇಳಲಾರನೇನೋ, ಅದಕ್ಕೆ ಹುಡುಗಿ ಆಗಿದ್ದರೂ ಸಹ ನಾಚಿಕೆ ಬಿಟ್ಟು ಹೇಳುತ್ತಿದ್ದೇನೆ. ನೀವಂದರೆ ನನಗೆ ಇಷ್ಟ, ಅಲ್ಲ ಅಲ್ಲ ಪ್ರಾಣ ಎಂದಳು ಉದ್ವೇಗದಿಂದ. ಆ ಮಾತಿಗೆ ಪ್ರದೀಪ್ ಮನಸ್ಸು ಕಲಕಿ ಹಾಗೆಯೇ ನೋಡುತ್ತಾ ಇದ್ದು ಬಿಟ್ಟನು. ನಾನು ನಿಮ್ಮನ್ನ ಬಿಟ್ಟರೆ ಬೇರೆ ಯಾರನ್ನೂ ಗಂಡನನ್ನಾಗಿ ಊಹೆ ಮಾಡಿಕೊಳ್ಳಲಾರೇನು. ಮನಸ್ಸ ವಾಚ ಕರ್ಮ ಎಲ್ಲ ನೀವೇ ನನ್ನ ಗಂಡನಾಗಿ ನನ್ನ ಮನಸ್ಸಿನಲ್ಲಿ ತುಂಬಿಕೊಂಡಿದ್ದೇನೆ. ನಿಮಗೆ ನನ್ನ ಮೇಲೆ ಯಾವ ರೀತಿಯ ಉದ್ದೇಶವಿದೆಯೋ ಏನೋ ನನಗೆ ಇವತ್ತಿಗೂ ಕ್ಲಾರಿಟಿ ಇಲ್ಲ. ನನ್ನ ಮನಸ್ಸು ನನಗೆ ಯಾವತ್ತೂ ಮೋಸ ಮಾಡುವುದಿಲ್ಲ ಎಂದು ನನಗೆ ಗಟ್ಟಿಯಾದ ನಂಬಿಕೆ ಇದೆ. ನಿಮಗೆ ನನ್ನ ಮೇಲೆ ಸ್ವಲ್ಪ ಆದರೂ ಪ್ರೀತಿ ಇದ್ದು ನನ್ನನ್ನು ಲೈಫ್ ಪಾರ್ಟ್ನರ್ ಆಗಿ ನೀವು ಫೀಲ್ ಆದರೆ ನಾಳೆ ಹೆಣ್ಣು ನೋಡುವ ಕಾರ್ಯಕ್ರಮದಲ್ಲಿ ನನ್ನ ಎದುರಿಗೆ ನೀವು ಮಾತ್ರ ಇರಬೇಕು. ಒಂದು ವೇಳೆ ಬರದಿದ್ದರೆ ನಿಮ್ಮ ಪ್ರೀತಿಗೆ ನಾನು ಅರ್ಹಳಲ್ಲ ಅಂತ ಅಂದುಕೊಳ್ಳುತ್ತೇನೆ. ನಿಮಗೋಸ್ಕರ ಎದುರು ನೋಡುತ್ತಿರುತ್ತೇನೆ. ಬಾಯ್ ಸರ್ ಎಂದು ಕಣ್ಣೀರು ಒರೆಸಿಕೊಳ್ಳುತ್ತಾ ಹೊರಟು ಹೋದಳು. ರಾಜೇಶ್ ಗುರುಗುಟ್ಕೊಂಡು ನೋಡುತ್ತಿದ್ದರೆ, ನೀನು ಎಲ್ಲ ಕೇಳಿಸಿಕೊಂಡೆ ಅಂತ ನನಗೆ ಅರ್ಥವಾಗಿದೆ. ನೀನು ಹೇಳುವುದು ಏನಾದರೂ ಇದ್ದರೆ ಬೇಗ ಹೇಳು, ಮೊದಲೇ ನನಗೆ ಹುಚ್ಚಿಡಿತಾ ಇದೆ ಎಂದು ತಲೆ ಹಿಡಿದುಕೊಂಡನು ಪ್ರದೀಪ್. ಅಯ್ಯೋ ನಿನ್ನ ಸಾಯಿಸ್ತೀನಿ ಕಣ, ನಿನ್ನಿಂದ ನಮಗೆ ಬರ್ತಿದೆ ತಲೆನೋವು. ನಿನ್ನೆ ನನ್ನ ಜೊತೆ ಏನು ಹೇಳ್ದೆ ಕಣ? ಆ ಹುಡುಗಿಯ ಮೇಲೆ ಪ್ರೀತಿನೂ ಇಲ್ಲ ಪ್ರೇಮನೂ ಇಲ್ಲ ಅಲ್ವಾ? ಆ ಹುಡುಗಿ ಪ್ರೀತಿಸುತ್ತಿದ್ದೀನಿ ಅಂತ ಹೇಳಿದಾಗ ಯಾಕೆ ಪ್ರೀತಿಸುತ್ತಿಲ್ಲ ಅಂತ ಹೇಳಲಿಲ್ಲ ಎಂದು ಅವನನ್ನೇ ನೋಡುತ್ತಾ ನೇರವಾಗಿ ಕೇಳಿದನು. ಪ್ರದೀಪ್ ಮೌನವಾಗಿ ಇದ್ದು ಬಿಟ್ಟನು. ಮೌನದಿಂದಲೇ ಸಾಯಿಸ್ಬಿಡ್ತೀಯ ಕಣೋ ನೀನು. ಇನ್ನ ನಾನು ನಿನಗೆ ಏನು ಹೇಳಲಿ? ಆ ಹುಡುಗಿ ಎಲ್ಲ ಕ್ಲಿಯರ್ ಆಗಿ ಹೇಳಿದ್ದಾಳೆ ಅಲ್ವಾ? ಇನ್ನ ಏನ್ ಮಾಡ್ಕೊಳ್ತೀಯೋ ನಿನ್ನಿಷ್ಟ ಎಂದು ಕೋಪವಾಗಿ ಹೇಳಿ ಅಲ್ಲಿಂದ ಹೊರಟು ಹೋದನು. ಪ್ರದೀಪ್ ತಲೆ ಹಿಡಿದುಕೊಂಡು ಆಲೋಚನೆಯಲ್ಲಿ ಬಿದ್ದನು. ನಂದು, ಎದ್ದೇಳು, ಇವತ್ತು ನಿಮ್ಮ ಅಕ್ಕನನ್ನು ನೋಡಲು ಬರ್ತಾರೆ, ಮರ್ತೋದಾ ಎಂದು ಬೆಡ್ಶೀಟ್ ಗುಬರಾಕಿಕೊಂಡು ಮಲಗಿಕೊಂಡಿರುವ ನಂದಿನಿಯನ್ನ ಹೆಬ್ಬಿಸುತ್ತಿದ್ದಾನೆ ಗೌತಮ್. ಹಬ್ಬ, ಏನು ಗೌತಮ್, ಮೊನ್ನೇನೆ ಅಲ್ವಾ ನಿಮ್ಮ ಅಕ್ಕನಿಗಿಂತ ಮೊದಲು ನಮ್ಮ ಮದುವೆ ಆಯಿತು, ನಾವು ಅಲ್ಲಿಗೆ ಹೋಗುವುದು ಪದ್ಧತಿಯಲ್ಲ ಅಂತ ಹೇಳ್ದೆ, ಮತ್ತೆ ಈಗ ನೋಡಿದರೆ ಹೋಗೋಣ ಅಂತಿದೀಯಾ ಎಂದು ನಿದ್ದೆಯ ಮತ್ತಿನಲ್ಲೇ ಹೇಳುತ್ತಿರುವ ನಂದಿನಿಯನ್ನು ನೋಡಿ, ಮೊನ್ನೆಯ ತನಕ ಬರುವ ಸಂಬಂಧ ಬೇರೆ, ಇವತ್ತು ಬರುವ ಸಂಬಂಧ ಬೇರೆ, ಆ ರೀತಿಯ ಸೀನ್ ಮಿಸ್ ಆದ್ರೆ ಹೇಗೆ ಎಂದನು. ಏನೋ ಗೌತಮ್, ಈ ನಡುವೆ ನಿನ್ನ ಮಾತುಗಳು ನನಗೆ ಸ್ವಲ್ಪನೂ ಅರ್ಥನೇ ಆಗ್ತಿಲ್ಲ. ಸರಿ, ಈಗ ನಾವು ಹೋಗ್ತಿದ್ದೀವಿ ಅಷ್ಟೇ ಅಲ್ಲ?
ಎಂದು ಅವನ ಕಡೆ ನೋಡಿದಳು. ಹಾ ಹೌದು ಎಂದನು ತಲೆಯಾಡಿಸುತ್ತಾ. ಸರಿ, ಹಾಗಾದರೆ ಫಾಸ್ಟಾಗಿ ರೆಡಿಯಾಗ್ತೀನಿ ಎಂದು ಬಟ್ಟೆಗಳು ತೆಗೆದುಕೊಂಡು ವಾಶ್ರೂಮ್ಗೆ ಹೋದಳು. ಗಾಢ ನಿದ್ರೆಯಲ್ಲಿರುವ ಪ್ರದೀಪ್ ಕಡೆ ನೋಡುತ್ತಾ, 10 ಗಂಟೆಯಾದರೂ ಎಮ್ಮೆಯ ಥರ ನಿದ್ದೆ ಮಾಡುತ್ತಿದ್ದಾನೆ. ಇವತ್ತು ಇವನು ನಿವೇದಿತಾಳ ಮನೆಗೆ ಹೋಗ್ತಾನಾ ಹೋಗಲ್ವಾ ಎನ್ನುವ ಟೆನ್ಷನ್ನಲ್ಲಿ ನನಗೆ ಹುಚ್ಚು ಹಿಡಿಯುವ ಥರ ಇದೆ. ಇವನ ಬಳಿ ಇದ್ದು ಟೆನ್ಷನ್ನಿಂದ ಸಾಯುವುದಕ್ಕಿಂತ ಗೌತಮ್ ಪಕ್ಕದಲ್ಲಿ ಇದ್ದು ಹೆಣ್ಣು ನೋಡುವ ಕಾರ್ಯಕ್ರಮವನ್ನು ಕ್ಯಾನ್ಸಲ್ ಮಾಡುವ ಥರ ಕನ್ವಿನ್ಸ್ ಮಾಡಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಎದ್ದು ರೆಡಿಯಾದನು. ಆಗ ತಾನೇ ಎಚ್ಚೆತ್ತ ಪ್ರದೀಪ್ ರೆಡಿಯಾಗುತ್ತಿರುವ ರಾಜೇಶ್ನನ್ನು ನೋಡಿ, ಎಲ್ಲಿಗೆ ಹೋಗ್ತಿದೆಯೋ, ಇವತ್ತು ಆಫೀಸ್ ಸಹ ಇಲ್ವಲ್ಲ ಎಂದನು. ನಿವೇದಿತಳ ಊರಿಗೆ ಎಂದು ರಾಜೇಶ್ ಹೇಳಿದಾಗ, ಆ ಹುಡುಗಿಯನ್ನ ನೋಡಲು ಹುಡುಗ ಬರ್ತಿದ್ರೆ ನೀನು ಏನಕ್ಕೆ ಹೋಗುವುದು ಎಂದನು ಕಣ್ಣಿನ ಹುಬ್ಬುಗಳು ಗಂಟಿಕ್ಕಿಕೊಂಡು. ಆ ಹುಡುಗಿಯನ್ನ ನೋಡಲು ಬರುವ ಹುಡುಗ ತುಂಬ ಹ್ಯಾಂಡ್ಸಮ್ ಆಗಿ ಇರ್ತಾನಂತೆ. ಆ ಅದೃಷ್ಟವಂತ ಯಾರೋ ನೋಡೋಣ ಅಂತ ನಾನು ಹೋಗ್ತಿದ್ದೀನಿ ಎಂದನು ಓರಿಯಾಗಿ ನೋಡುತ್ತಾ. Do whatever you want, I don't care ಎನ್ನುತ್ತಾ ಬಾತ್ರೂಮ್ ಒಳಗಡೆ ಹೋದನು. ರಾಜೇಶ್ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು ಗೌತಮ್ ಜೊತೆಯಲ್ಲಿ ನಿವೇದಿತಳ ಮನೆಗೆ ಹೋಗಲು ಸ್ಟಾರ್ಟ್ ಆದನು. 12 ಗಂಟೆಯಷ್ಟೊತ್ತಿಗೆ ನಿವೇದಿತಳ ಮನೆಯನ್ನು ಸೇರಿಕೊಂಡರು. ಕಾವೇರಿ ರೆಡಿ ಮಾಡುತ್ತಿದ್ದರೆ ಡಲ್ಲಾಗಿ ಕನ್ನಡಿಯಲ್ಲಿ ತನ್ನ ಮುಖ ನೋಡಿಕೊಳ್ಳುತ್ತಾ ಪ್ರದೀಪ್ ಬಗ್ಗೆ ಆಲೋಚನೆ ಮಾಡುತ್ತಿದ್ದಾಳೆ ನಿವೇದಿತಾ. ಅಕ್ಕ ಎಂದು ನಂದಿನಿ ಅವಳನ್ನು ಹಗ್ ಮಾಡಿಕೊಳ್ಳುವಷ್ಟರಲ್ಲಿ ಆಲೋಚನೆಗಳಿಂದ ಎಚ್ಚೆತ್ತು ಮುಖದಲ್ಲಿ ಮುಗುಳ್ನಗೆ ತುಂಬಿಸಿಕೊಂಡು ನಂದಿನಿಯ ಕಡೆ ನೋಡಿದಳು. ಇಬ್ಬರೂ ಮಾತನಾಡುತ್ತಾ ಕುಳಿತುಕೊಂಡಾಗ ಕಾವೇರಿ ಎಲ್ಲರಿಗೂ ಟೀ ಕಾಫಿಗಳನ್ನು ಕೊಟ್ಟಳು. 4 ಗಂಟೆಗಳು 4 ಕ್ಷಣಗಳ ಥರ ಕರಗಿ ಹೋಯಿತು. ಗೌತಮ್ ಕೊಟ್ಟ ಟೈಮಿಗೆ ಇನ್ನು 1 ಗಂಟೆ ಮಾತ್ರ ಟೈಮ್ ಇದ್ದಿದ್ದರಿಂದ ರಾಜೇಶ್ಗೆ ಟೆನ್ಷನ್ ಜಾಸ್ತಿಯಾಗುತ್ತಿದೆ. ಗೌತಮ್, ಈ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿ ಸ್ವಲ್ಪ ಟೈಮ್ ಕೊಡ್ತೀಯಾ ಪ್ಲೀಸ್ ಎಂದನು ಗೌತಮ್ಗೆ ಮಾತ್ರ ಕೇಳಿಸುವ ಥರ. ಅದು ಸಾಧ್ಯವಿಲ್ಲ ರಾಜೇಶ್, ನನ್ನ ಮಾತಂದ್ರೆ ಮಾತು ಎಂದನು ಸ್ವಲ್ಪ ಸೀರಿಯಸ್ ಆಗಿ. ಏನೋ ಒಂದು ಹೇಳಿ ಗೌತಮ್ನನ್ನು ಕನ್ವಿನ್ಸ್ ಮಾಡಲು ಎಷ್ಟು ಪ್ರಯತ್ನಿಸಿದರೂ ಗೌತಮ್ ಕರಗಲೇ ಇಲ್ಲ. ಮತ್ತೊಂದು ಕಡೆ ಹುಡುಗನವರು ಇನ್ನೂ ಬರದಿದ್ದರಿಂದ ವಿಶ್ವನಾಥ್ ಕಾವೇರಿಗೆ ಆತಂಕ ಮೊದಲಾಯಿತು. ವಿಶ್ವನಾಥ್ ಸೂರ್ಯಗೆ ಕಾಲ್ ಮಾಡ್ತಿದ್ರೆ not reachable ಬರ್ತಿದೆ. ಮತ್ತೆ ಮತ್ತೆ ಟ್ರೈ ಮಾಡಿದರೂ ಅದೇ ಬರುತ್ತಿದ್ದರಿಂದ ಗೌತಮ್ ಬಳಿ ಬಂದು ವಿಷಯ ತಿಳಿಸಿದರು. ಯಾಕೆ not reachable ಬರ್ತಿದೆ, ಏನಾಗಿರುತ್ತದೆ ಎಂದು ಗೌತಮ್ ಆಲೋಚನೆ ಮಾಡುತ್ತಿದ್ದರೆ ರಾಜೇಶ್ಗೆ ತುಂಬಾ ಸಂತೋಷವಾಗುತ್ತಿದೆ. ದೇವರೇ, ಆ ಸೂರ್ಯ ಇವತ್ತು ಬರುತ್ತಿದ್ದರೆ ಚೆನ್ನಾಗಿರುತ್ತದೆ ಎಂದು ಮನಸ್ಸಿನಲ್ಲಿ ಬೇಡಿಕೊಳ್ಳುತ್ತಿದ್ದಾನೆ ರಾಜೇಶ್. ಗೌತಮ್ ಅನುಮಾನದಿಂದ ರಾಜೇಶ್ ಕಡೆ ನೋಡಿದಾಗ, ಅಮ್ಮೋ ನನಗೇನು ಗೊತ್ತಿಲ್ಲ, ನಾನೇನು ಮಾಡಲಿಲ್ಲ ಎಂದನು ತಡಬಡಿಸುತ್ತಾ.
ಈ ರೀತಿಯ ಪರಿಸ್ಥಿತಿಯಲ್ಲಿ ನೀನು ರಿಸ್ಕ್ ತೆಗೆದುಕೊಳ್ಳುವುದಿಲ್ಲ ಅಂತ ನನಗೆ ಗೊತ್ತು ಎಂದು ಗೌತಮ್ ಹೇಳಿದಾಗ ಹಾಯಾಗಿ ಉಸಿರು ಎಳೆದುಕೊಂಡನು ರಾಜೇಶ್. ನಿವೇದಿತಾ ಪರಿಸ್ಥಿತಿ ಇನ್ನೊಂದು ರೀತಿ ಇದೆ. ಸರಿಗೆ ಅಷ್ಟೆಲ್ಲ ಹೇಳಿ ಬಂದೆ, ಆದರೂ ಇಷ್ಟೊತ್ತಿನ ತನಕ ಬರಲಿಲ್ಲ ಅಂದರೆ ಇನ್ನು ಬರೋದಿಲ್ವಾ? ಅಂದರೆ ಸರಿಗೆ ನನ್ನ ಮೇಲೆ ಪ್ರೀತಿ ಇಲ್ವಾ ಅಂತ ಅಂದುಕೊಳ್ಳುತ್ತಿದ್ದಂಗೆ ನಿವೇದಿತಳಿಗೆ ದುಃಖ ಉಕ್ಕಿ ಬಂದಿತು. ಕಾವೇರಿ ತನ್ನ ರೂಮಿಗೆ ಬರುವುದನ್ನು ಗಮನಿಸಿ ಕಣ್ಣೀರು ಒರೆಸಿಕೊಂಡು ಮಾಮೂಲಿಯಾಗಿ ಇರುವುದಕ್ಕೆ ಪ್ರಯತ್ನಿಸಿದಳು. ಟೈಮ್ 5 ಗಂಟೆ ಆಗುವುದಕ್ಕೆ ಇನ್ನು 5 ನಿಮಿಷ ಮಾತ್ರ ಉಳಿದಿದೆ. ಪ್ರದೀಪ್ ಬರ್ತಾನೆ ಎಂಬ ಆಸೆ ಬಿಟ್ಟು ಬಿಟ್ಟನು ರಾಜೇಶ್. ಇನ್ನು ಜನ್ಮದಲ್ಲಿ ಪ್ರದೀಪ್ ನಿವೇದಿತಾ ಒಂದಾಗಲಾರರು ಅಂತ ಅಂದುಕೊಳ್ಳುತ್ತಿದ್ದಂಗೆ ಸರಿಯಾಗಿ ಅದೇ ಟೈಮ್ಗೆ ನಿವೇದಿತಾಳ ಮನೆಯ ಮುಂದೆ ಒಂದು ಕಾರು ಬಂದು ನಿಂತಿತು. ಕಾರ್ ಸೌಂಡ್ ಕೇಳಿ ಎಲ್ಲರೂ ಯಾರು ಅಂತ ಆ ಕಡೆನೇ ನೋಡುತ್ತಿದ್ದಾರೆ. ನಿವೇದಿತಾ ತನ್ನ ರೂಮಿನಿಂದ ಓಡಿ ಬಂದು ನೋಡುತ್ತಿದ್ದಾಳೆ. ಎಲ್ಲರೂ ಹಾಗೇ ನೋಡುತ್ತಿದ್ದರೆ ಯಾರೂ ಊಹೆ ಮಾಡದ ರೀತಿಯಲ್ಲಿ ಕಾರ್ನಿಂದ ಇಳಿದನು ಪ್ರದೀಪ್. ಅವನನ್ನ ನೋಡಿ ಶಾಕ್ ಆಗಿ ಬಾಯಿ ತೆರೆದನು ರಾಜೇಶ್. ಇನ್ನ ನಿವೇದಿತಾಳ ಸಂತೋಷಕ್ಕೆ ಮಿತಿ ಇರಲಿಲ್ಲ. ತನ್ನ ಪ್ರೀತಿ ಗೆಲ್ಲುತ್ತಿದೆ ಎಂಬ ಸಂತೋಷದಿಂದ ಗಾಳಿಯಲ್ಲಿ ಹಾರಾಡುತ್ತಿದ್ದಾಳೆ. ಗೌತಮ್ ಮುಖದಲ್ಲಿ ಯಾವ ಭಾವನೆ ಇಲ್ಲದೆ ಗಂಭೀರವಾಗಿ ನೋಡುತ್ತಿದ್ದಾನೆ. ಸಡನ್ನಾಗಿ ನಂದಿನಿ ನೆನಪಿಗೆ ಬಂದು ತಲೆ ತಿರುಗಿಸಿ ನಂದಿನಿಯ ಕಡೆ ನೋಡಿದನು. ನಂದಿನಿ ಶಾಕ್ನಿಂದ ಬೊಂಬೆಯ ಥರ ಬಿಗಿದುಕೊಂಡಿದ್ದಾಳೆ. ಅವಳ ಜೊತೆ ಅವನ ಪ್ರವರ್ತನೆ ನೆನಪಿಗೆ ಬಂದು ಅವಳ ಮುಖ ಕೋಪದಿಂದ ಕೆಂಪೇರಿತು. ಇವನೇನು ಇಲ್ಲಿ ಎಂದು ಅಯೋಮಯವಾಗಿ ಗೌತಮ್ ಕಡೆ ನೋಡಿದಳು. ಹೇಳ್ತೀನಿ ಎಂದು ಕಣ್ಣಲ್ಲೇ ಸನ್ನೆ ಮಾಡಿದನು ಗೌತಮ್. ಪ್ರದೀಪ್ನ ಜೊತೆ ಶಿವರಾಮ್ ಶಾರದಾರನ್ನು ನೋಡಿ ಮತ್ತಷ್ಟು ಶಾಕ್ ಆದಳು ನಂದಿನಿ. ಏನೋ ಅನುಮಾನ ಬಂದು ನಿವೇದಿತಳ ಕಡೆ ನೋಡಿದಳು. ಯಾವುದೋ ಲೋಕದಲ್ಲಿ ಇದ್ದಂಗೆ ಅರಳಿದ ಮುಖದೊಂದಿಗೆ ಸಂತೋಷವಾಗಿ ನಗುತ್ತಾ ಪ್ರದೀಪ್ ಕಡೆ ನೋಡುತ್ತಿರುವ ನಿವೇದಿತಳನ್ನು ನೋಡಿ ನಂದಿನಿಯ ಮನಸ್ಸಿನಲ್ಲಿ ಗೊಂದಲ ಶುರುವಾಯಿತು. ಸೂರ್ಯರವರು ಅಲ್ಲದೆ ಪ್ರದೀಪ್ರವರು ಬಂದಿದ್ದರಿಂದ ಆಶ್ಚರ್ಯ ಬಿದ್ದರೂ ನಗುತ್ತಾ ಎದುರು ಬಂದರು ವಿಶ್ವನಾಥ್ ಕಲ್ಯಾಣಿ. ಭಾವನೋರೇ, ನೀವು ನಮ್ಮನೆಗೆ ಬರುವುದು ನಮ್ಮಿಂದ ನಂಬಕ್ಕೆ ಆಗ್ತಿಲ್ಲ, ಒಳಗೆ ಬನ್ನಿ ಎಂದು ಸಂತೋಷವಾಗಿ ಹೇಳಿ ಪ್ರದೀಪ್ ಕಡೆ ನೋಡಿ ಬಾಪ್ಪ ಎಂದು ಗೌರವದಿಂದ ಒಳಗಡೆಗೆ ಆಹ್ವಾನಿಸಿದರು. Maroon colour shirt, cream colour formal pant ಹಾಕಿಕೊಂಡು ನೀಟಾಗಿ ಟಕ್ ಮಾಡಿಕೊಂಡು ಮೊಣಕೈಗಳ ತನಕ ಶರ್ಟನ್ನು ಮಡಚಿಕೊಂಡು ಪ್ರತಿನಿತ್ಯ ಕಾಣುವ ತರಹ ಅಲ್ಲದೆ ಸಿಂಪಲ್ ಅಂಡ್ ಸ್ಟೈಲಿಶ್ ಆಗಿ ಕಾಣುತ್ತಿರುವ ಪ್ರದೀಪ್ನನ್ನು ರೆಪ್ಪೆ ಆಡಿಸದೆ ನೋಡಿದಳು ನಿವೇದಿತಾ.
ಪ್ರದೀಪ್ ಒಳಗಡೆಗೆ ನಡೆಯುತ್ತಾ ತನ್ನನ್ನ ಸಾಯಿಸುವ ಥರ ನೋಡುತ್ತಿರುವ ನಂದಿನಿಯ ಕಡೆ ಒಂದು ಲುಕ್ ಕೊಟ್ಟು ಬಾಗಿಲ ಹಿಂದುಗಡೆಯಿಂದ ಬಗ್ಗಿ ನೋಡುತ್ತಿರುವ ನಿವೇದಿತಳ ಕಡೆ ನೋಡಿ ಸಣ್ಣದಾಗಿ ಸ್ಮೈಲ್ ಕೊಟ್ಟನು. ನಿವೇದಿತಾ ನಾಚಿಕೆ ಪಡುತ್ತಾ ತಲೆ ತಗ್ಗಿಸಿದಳು. ರಾಜೇಶ್ ಎದ್ದು ಹೋಗಿ ಪ್ರದೀಪ್ನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು, ನೀನು ಬರಲ್ವೇನೋ ಅಂತ ಅಂದುಕೊಂಡೆ ಕಣ, ನನಗೆ ಎಷ್ಟು ಸಂತೋಷವಾಗ್ತಿದೆ ಅಂತ ಮಾತುಗಳಲ್ಲಿ ಹೇಳಕ್ಕೆ ಆಗ್ತಿಲ್ಲ ಎಂದು ಅವನ ಕಣ್ಣಲ್ಲಿ ಆನಂದ ಬಾಷ್ಪದ ಕಣ್ಣೀರು ಸೋರುತ್ತಿದ್ದರೆ ನಿಶ್ಚಿಂತೆಯಿಂದ ನಕ್ಕನು. ಅವನ ಬೆನ್ನು ತಟ್ಟಿ ಸಣ್ಣದಾಗಿ ಸ್ಮೈಲ್ ಕೊಟ್ಟನು ಪ್ರದೀಪ್. ಎಲ್ಲರೂ ಒಳಗಡೆಗೆ ಹೋದರು. ಶಾಕ್ನಿಂದ ಬಿಗಿದುಕೊಂಡ ನಂದಿನಿಯ ಬೆನ್ನಿನ ಮೇಲೆ ತಟ್ಟುತ್ತಾ ನಂದು ಎಂದು ಕರೆದನು. ನಂದಿನಿ ಎಚ್ಚೆತ್ತು ಗೌತಮ್ ಕಡೆ ನೋಡಿ, ಏನು ನಡೆಯುತ್ತಿದೆ ಗೌತಮ್? ಆ ಪ್ರದೀಪ್ ಏನಕ್ಕೆ ಬಂದಿದ್ದಾನೆ? ಅತ್ತೆ ಮಾವ ಸಹ ಬಂದಿದ್ದಾರೆ ಎಂದಳು ಅಯೋಮಯವಾಗಿ ನೋಡುತ್ತಾ. ನಂದಿನಿ ಕೂಲ್, ಈ ವಿಷಯ ನಿನಗೆ ಮೊದಲೇ ಹೇಳಬೇಕು ಅಂತ ಅಂದುಕೊಂಡೆ, ಆದರೆ ನೀನು ಅದೇ ಆಲೋಚನೆ ಮಾಡಿ ಡಿಸ್ಟರ್ಬ್ ಆಗ್ತೀಯಾ ಅಂತ ಇಲ್ಲಿಯ ತನಕ ಹೇಳಲಿಲ್ಲ. ನಂದಿನಿ ಗೌತಮ್ ಏನು ಹೇಳುತ್ತಾನೆ ಅಂತ ಟೆನ್ಷನ್ನಿಂದ ಗೌತಮ್ನನ್ನು ಹಾಗೆಯೇ ನೋಡುತ್ತಿರುವಾಗ Nivedita Pradeep both are in love ಎಂದನು ಮೆಲ್ಲಗೆ. ಆ ಮಾತನ್ನು ಕೇಳಿ ನಂದಿನಿಗೆ ತನ್ನ ಕಾಲ ಕೆಳಗಡೆ ಇರುವ ಭೂಮಿ ಕಂಪಿಸಿದಂತಾಯಿತು. ಹೃದಯದಲ್ಲಿ ಅಗ್ನಿಪರ್ವತ ಒಡೆದು ಹೋದಂತೆ ಇರುವಾಗ, ಏನು ಮಾತನಾಡ್ತಿದ್ಯಾ ಗೌತಮ್? ಅವರಿಬ್ಬರು ಪ್ರೀತಿಸಿಕೊಳ್ಳುವುದೇನು ಎಂದು ನಡುಗುತ್ತಿರುವ ಸ್ವರದಲ್ಲಿ ಹೇಳುತ್ತಾ ತಲೆ ಸುತ್ತಿದಂತಾಗಿ ಹಿಂದಕ್ಕೆ ವಾಲಿದಳು. ಗೌತಮ್ ಅವಳನ್ನು ಹಿಡಿದುಕೊಂಡು ಪಕ್ಕಕ್ಕೆ ಕರೆದುಕೊಂಡು ಹೋಗಿ ಚೇರಿನಲ್ಲಿ ಕುಳಿಸಿ ತಾನೂ ಕುಳಿತುಕೊಂಡನು. ನಂದಿನಿ, ನಂಬುವುದಕ್ಕೆ ಕಷ್ಟಕರವಾಗಿದ್ದರೂ ಅದೇ ನಿಜ ಎಂದು ಗೌತಮ್ ಹೇಳುತ್ತಿದ್ದರೆ, ಆ ಪ್ರದೀಪ್ ನಮ್ಮ ಮೇಲಿರುವ ಕೋಪದಿಂದ ಅಕ್ಕನನ್ನ ಎಂದು ಏನೋ ಹೇಳುವಷ್ಟರಲ್ಲಿ ನಂದು, ನಾನು ಮೊದಲು ಈ ರೀತಿನೇ ಅಂದುಕೊಂಡೆ, ಆದರೆ ನಿಮ್ಮಕ್ಕ ಪ್ರೀತಿಸುವುದಕ್ಕೆ ಆ ಪ್ರದೀಪ್ ಯಾವುದೇ ರೀತಿಯ ಚೀಪ್ ಟ್ರಿಕ್ಸ್ ಪ್ಲೇ ಮಾಡಲಿಲ್ಲ ಎಂದು ನಾನು ಕನ್ಫರ್ಮ್ ಮಾಡಿಕೊಂಡೆ. ಅವನು ನಿಮ್ಮ ಅಕ್ಕನಿಗೆ ಗಂಡನಾಗಿ ಬರುವುದು ನನಗೆ ಸ್ವಲ್ಪನೂ ಇಷ್ಟ ಇಲ್ಲ. ಆದರೆ ನಿವೇದಿತಳ ಜೊತೆ ಪರ್ಸನಲ್ ಆಗಿ ಮಾತನಾಡಿದ ಮೇಲೆ ಅರ್ಥವಾಯಿತು, ಆ ಹುಡುಗಿ ಪ್ರದೀಪ್ನನ್ನು ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸುತ್ತಿದ್ದಾಳೆ ಅಂತ. ಅವನನ್ನು ಬಿಟ್ಟರೆ ಬೇರೆ ಯಾರನ್ನೂ ಗಂಡನಾಗಿ ಅಕ್ಸೆಪ್ಟ್ ಮಾಡುವುದಿಲ್ಲ ಅಂತ. ನಿವೇದಿತಳ ವಿಷಯದಲ್ಲಿ ಅವನು ಚೆನ್ನಾಗಿಯೇ ಇದ್ದಾನೆ. ಇನ್ಫ್ಯಾಕ್ಟ್ ಇವತ್ತಿನ ತನಕ ಅವನು ಬಾಯಿ ಬಿಚ್ಚಿ ನಿಮ್ಮ ಅಕ್ಕನಿಗೆ ಪ್ರೀತಿಸುತ್ತಿದ್ದೀನಿ ಅಂತ ಹೇಳಲಿಲ್ಲ. ಇವತ್ತು ಅವನು ಬಂದಿದ್ದರಿಂದಲೇ ಎಲ್ಲರಿಗೂ ಅರ್ಥವಾಯಿತು ಅವನು ನಿವೇದಿತಳನ್ನು ಲವ್ ಮಾಡುತ್ತಿದ್ದಾನೆ ಅಂತ ಹೇಳಿದ ತಕ್ಷಣ, ನಿಜಾನಾ? ನಮ್ಮ ಅಕ್ಕ ಎಷ್ಟು ಒಳ್ಳೆಯವಳು, ಅಂತ ಹುಡುಗಿಗೆ ಈ ರೀತಿ ಅವನು ಗಂಡನಾಗಿ ಬರ್ತಾನಂದ್ರೆ ನನ್ನ ಮನಸ್ಸಿಗೆ ತಡೆದುಕೊಳ್ಳಕ್ಕೆ ಆಗ್ತಿಲ್ಲ ಗೌತಮ್ ಎಂದು ಅಳುತ್ತಿದ್ದಾಳೆ ನಂದಿನಿ.
ಗೌತಮ್ ನಂದಿನಿಯ ಕೈಗಳನ್ನು ಹಿಡಿದುಕೊಂಡು, ನಿವೇದಿತಾ ನಮಗೋಸ್ಕರ ಅಷ್ಟೊಂದು ಮಾಡಿದ್ದಾಳೆ. ಅಂತಹ ಹುಡುಗಿಯ ಲೈಫ್ ನಾಶವಾಗುತ್ತಿದ್ದರೆ ನಾನು ನೋಡುತ್ತಾ ಸುಮ್ಮನಿರ್ತೀನ ಹೇಳು? ಎಲ್ಲ ವಿಧಗಳಲ್ಲಿ ಆಲೋಚನೆ ಮಾಡಿದೆ. ಅವನು ಬದಲಾಗಿ ನಿಮ್ಮ ಅಕ್ಕನನ್ನು ಚೆನ್ನಾಗಿ ನೋಡಿಕೊಂಡರೆ ಒಳ್ಳೆಯದೇ ಅಲ್ವಾ? ಒಂದು ವೇಳೆ ಏನಾದರೂ ತಪ್ಪಾಗಿ ಪ್ರವರ್ತಿಸಿದರೆ ಅವನನ್ನು ಹೇಗಾದರೂ ಮಾಡಿ ನಾನು ದಾರಿಯಲ್ಲಿ ಇಡ್ತೀನಿ. It's my responsibility ಎಂದನು. ನಂದಿನಿ ಮೌನವಾಗಿ ಇದ್ದು ಬಿಟ್ಟಳು. ಅವಳ ಕಣ್ಣೀರು ಒರೆಸಿ, ನಡಿ ಒಳಗಡೆ ಹೋಗೋಣ, ಅತ್ತೆ ಮಾವನಿಗೆ ಡೌಟ್ ಬರುತ್ತದೆ. ನಮ್ಮ ಮೂರು ಜನರ ಮಧ್ಯೆ ನಡೆದ ವಿಷಯ ನಮ್ಮ ಫ್ಯಾಮಿಲಿಗಳಿಗೆ ಗೊತ್ತಾಗಬಾರದು, ಮುಖ್ಯವಾಗಿ ನಿವೇದಿತಳಿಗೆ ಎಂದನು. ಓಕೆ ಗೌತಮ್ ಎಂದು ದುಃಖದಿಂದ ಎದ್ದು ಫೇಸ್ ವಾಶ್ ಮಾಡಿಕೊಂಡು ಗೌತಮ್ ಜೊತೆ ಒಳಗಡೆಗೆ ಹೋದಳು. ಮನಸ್ಸೆಲ್ಲ ದುಃಖ ಭಯದಿಂದ ತುಂಬಿ ಹೋಗಿದ್ದರೂ ಮಾಮೂಲಾಗಿ ಇರುವುದಕ್ಕೆ ಪ್ರಯತ್ನಿಸುತ್ತಾ ನಿವೇದಿತಳ ಬಳಿ ಹೋದಳು. ನಂದು ಬಂದ್ಬಿಟ್ಟ, ನನಗೆ ಎಷ್ಟು ಹ್ಯಾಪಿಯಾಗಿ ಇದೆ ಗೊತ್ತಾ ಎಂದು ತನ್ನನ್ನು ಅಪ್ಪಿಕೊಂಡಳು ನಿವೇದಿತಾ. ನಂದಿನಿ ಏನೂ ಗೊತ್ತಿಲ್ಲದವಳಂತೆ ನಟಿಸುತ್ತಾ, ನಿಮ್ಮ ಕ್ಲಾಸ್ಮೇಟ್ ಸೂರ್ಯ ಬರ್ತಾನೆ ಅಂದ್ಕೊಂಡ್ರೆ ಶಿವರಾಮ್ ಮಾವನವರ ಮಗ, ಅದೇ ನಿಮ್ಮ ಬಾಸ್ ಪ್ರದೀಪ್ ರವರು ಬಂದಿದ್ದಾರೆ ಏನು ಎಂದಳು ಮೆಲ್ಲಗೆ. ನಿವೇದಿತಾ ನಾಚಿಕೆ ಪಡುತ್ತಾ, ಅವರೇ ನಿನಗೆ ಆಗುವ ಭಾವ ಎಂದಳು. ನಂದಿನಿ ಏನೂ ಮಾತನಾಡದೆ ಮೌನವಾಗಿ ಇದ್ದು ಬಿಟ್ಟಳು. ಯೋಗಕ್ಷೇಮಗಳು ಮಾತನಾಡಿಕೊಂಡ ನಂತರ ಎಲ್ಲರಿಗೂ ಕಾಫಿ ಟೀಗಳನ್ನು ಕೊಟ್ಟಳು ಕಾವೇರಿ. ಒಳಗಡೆಗೆ ಬಂದ ಗೌತಮ್ನನ್ನು ನೋಡಿ ಮುಗುಳ್ನಗೆಯಿಂದ ಮಾತನಾಡಿಸಿದರು ಶಿವರಾಮ್ರವರು. ಶಾರದಾ ಬೇಸರದಿಂದ ನೋಡಿ ಮುಖ ತಿರುಗಿಸಿಕೊಂಡಳು. ಮುಖದಲ್ಲಿ ಯಾವುದೇ ಭಾವನೆ ಇಲ್ಲದೆ ಹೋಗಿ ವಿಶ್ವನಾಥ್ರವರ ಪಕ್ಕ ಪ್ರದೀಪ್ಗೆ ಎದುರಿಗೆ ಕುಳಿತುಕೊಂಡನು ಗೌತಮ್. ರಾಜೇಶ್ ಜೊತೆ ಮಾತನಾಡುತ್ತಾ ಗೌತಮ್ ಕಡೆ ನೋಡಿದನು ಪ್ರದೀಪ್. ಪ್ರದೀಪ್ ಅಂದರೇನೆ ಕಸ್ಸು ಬುಸ್ಸು ಅನ್ನುವ ಗೌತಮ್ ನಿವೇದಿತಾಳನ್ನು ನೋಡಕ್ಕೆ ಬಂದಿರುವುದು ಅಂತ ಗೊತ್ತಾದರೂ ಅಷ್ಟು ಕೂಲಾಗಿ ಇರುವುದು ತುಂಬಾ ಆಶ್ಚರ್ಯವೆನಿಸಿತು ಪ್ರದೀಪ್ಗೆ. ಗೌತಮ್ ಅವರ ಕಡೆ ನೇರವಾಗಿ ನೋಡಿದಾಗ ತಕ್ಷಣವೇ ತಲೆ ತಿರುಗಿಸಿ ರಾಜೇಶ್ ಜೊತೆ ಮಾತನಾಡುತ್ತಾ ಇದ್ದು ಬಿಟ್ಟನು. ಶಿವರಾಮ್ರವರು ವಿಶ್ವನಾಥ್ ಕಾವೇರಿಯ ಕಡೆ ನೋಡಿ, ಇವತ್ತು ನಾವು ಬಂದಿರುವುದರ ಹಿಂದೆ ಒಂದು ಕಾರಣ ಇದೆ. ನಿವೇದಿತಾ ನಮ್ಮ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವ ವಿಷಯ ನಿಮಗೆ ಗೊತ್ತಲ್ವಾ ಎಂದು ಕೇಳಿದರು. ಹೌದು ಎನ್ನುವ ಥರ ತಲೆಯಾಡಿಸಿ ಶಿವರಾಮ್ರವರು ಏನು ಹೇಳುತ್ತಾರೋ ಅಂತ ಅವರ ಕಡೆಯೇ ನೋಡುತ್ತಿದ್ದಾರೆ ವಿಶ್ವನಾಥ್ ಕಾವೇರಿ. ನಿವೇದಿತಾ 3 ವರ್ಷಗಳಿಂದ ನಮಗೆ ಗೊತ್ತು, ತುಂಬ ಒಳ್ಳೆಯ ಹುಡುಗಿ. ಆ ಹುಡುಗಿಯನ್ನು ನಮ್ಮ ಮನೆಯ ಸೊಸೆಯಾಗಿ ಮಾಡಿಕೊಳ್ಳಬೇಕೆಂದು ಅಂದುಕೊಳ್ಳುತ್ತಿದ್ದೇನೆ ಎಂದು ಹೇಳಿದ ತಕ್ಷಣ ಆಶ್ಚರ್ಯದಿಂದ ವಿಶ್ವನಾಥ್ ಕಾವೇರಿ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಗೌತಮ್ ರಿಯಾಕ್ಷನ್ ಯಾವ ರೀತಿ ಇರುತ್ತೆ ಅಂತ ಗೌತಮ್ ಕಡೆ ನೋಡಿದನು ಪ್ರದೀಪ್.
ಗೌತಮ್ ಮುಖದಲ್ಲಿ ಯಾವ ಭಾವನೆಯೂ ಇಲ್ಲದೆ ಮುಗುಳ್ನಗೆಯಿಂದ ನೋಡುತ್ತಿದ್ದರಿಂದ ಪ್ರದೀಪ್ಗೆ ಏನೂ ಅರ್ಥವಾಗದ ಥರ ಇದೆ. ನಮ್ಮಿಬ್ಬರ ಮದುವೆ ನಡೆಯಬೇಕಾದರೆ ಗೌತಮ್ ಹಾಗೂ ನನ್ನ ಮಧ್ಯ ದೊಡ್ಡ ಯುದ್ಧವೇ ನಡೆಯುತ್ತದೆ ಅಂತ ಅಂದುಕೊಂಡೆ. ಆದರೆ ಆ ರೀತಿ ಏನೂ ಕಾಣಿಸುತ್ತಿಲ್ಲವೇ ಅಂತ ಮನಸ್ಸಿನಲ್ಲಿ ಅಂದುಕೊಂಡನು. ಶಿವರಾಮ್ ಪ್ರದೀಪ್ ಭುಜದ ಮೇಲೆ ಕೈ ಹಾಕಿ, ಪ್ರದೀಪ್ ಬಗ್ಗೆ ನಿಮಗೂ ಸಹ ಗೊತ್ತೇ ಇರುತ್ತದೆ. ನನ್ನ ವಾರಸುದಾರನಾಗಿ ಕಂಪನಿಯ ಎಲ್ಲ ಜವಾಬ್ದಾರಿಗಳನ್ನೆಲ್ಲ ಅವನೇ ನೋಡಿಕೊಳ್ಳುತ್ತಿದ್ದಾನೆ. ಇವನಿಗೆ ಎಲ್ಲ ವಿಧಗಳಲ್ಲಿ ನಿವೇದಿತಳೇ ಸರಿಯಾದ ಜೋಡಿ. ನಿಮ್ಮ ಹುಡುಗಿಯನ್ನು ನಮ್ಮ ಹುಡುಗನಿಗೆ ಕೊಡುವುದು ನಿಮಗೆ ಇಷ್ಟವೇನಾ ಎಂದು ಕೇಳಿದರು. ನೀವು ನಮ್ಮ ನಿವೇದಿತಳನ್ನು ನಿಮ್ಮ ಮನೆಯ ಸೊಸೆಯನ್ನಾಗಿ ಮಾಡಿಕೊಳ್ಳಬೇಕು ಅಂತ ಅಂದುಕೊಂಡಿರುವುದು ನಮಗೆ ತುಂಬ ಸಂತೋಷವಾಗ್ತಿದೆ ಭಾವನೋರೆ. ಆದರೆ ಒಂದು ಬಾರಿ ನಿವೇದಿತಳ ಅಭಿಪ್ರಾಯವನ್ನು ಸಹ ತಿಳಿದುಕೊಳ್ಳಬೇಕು ಎಂದನು ಮೆಲ್ಲಗೆ. ತಪ್ಪದೇ ವಿಶ್ವನಾಥ್, ನಿವೇದಿತಳಿಗೆ ಇಷ್ಟವಾದರೆ ಮುಂದಕ್ಕೆ ಹೋಗೋಣ ಎಂದರು. ಓಕೆ ಬಾವ ಎಂದು ವಿಶ್ವನಾಥ್ ನಿವೇದಿತಳ ರೂಮಿನ ಕಡೆ ಹೋದಾಗ ಕಾವೇರಿನೂ ವಿಶ್ವನಾಥ್ ಹಿಂದೆಯೇ ನಡೆದಳು. ಅಳಿಯಂದಿರೇ, ಒಂದು ಬಾರಿ ಇಲ್ಲಿ ಬನ್ನಿ ಎಂದು ವಿಶ್ವನಾಥ್ ಕರೆದಿದ್ದಕ್ಕೆ ಒಳಗಡೆಗೆ ಹೋದನು ಗೌತಮ್. ಸಂಬಂಧದ ಬಗ್ಗೆ ನಿನ್ನ ಅಭಿಪ್ರಾಯ ಏನಪ್ಪ ಎಂದು ಕೇಳಿದರು ವಿಶ್ವನಾಥ್. ನಿವೇದಿತಳ ಇಷ್ಟ ಮಾವ, ಆ ಹುಡುಗಿಗೆ ಇಷ್ಟ ಆದರೆ ಪ್ರೊಸೀಡ್ ಆಗಿ ಎಂದನು ಗೌತಮ್ ಮುಗುಳ್ನಗೆಯಿಂದ. ಸರಿಯಪ್ಪ ಎಂದು ಸಂತೋಷದಿಂದ ನಿವೇದಿತಾಳ ರೂಮಿಗೆ ಹೋದರು. ವಿಶ್ವನಾಥ್ ನಿವೇದಿತಳ ಪಕ್ಕದಲ್ಲಿ ಬೆಡ್ ಮೇಲೆ ಕುಳಿತುಕೊಂಡು, ನಿವೇದಿತಾ, ಶಿವರಾಮ್ ಬಾವ ಅವರ ಮನೆಯ ಸೊಸೆಯನ್ನಾಗಿ ನಿನ್ನನ್ನು ಮಾಡಿಕೊಳ್ಳಬೇಕೆಂದು ಆಸೆ ಪಡುತ್ತಿದ್ದಾರೆ. ನಂದಿನಿ ಮಾವನವರೊಂದಿಗೆ ಇರುವ ಜಗಳಗಳಿಂದ ಅವರು ದೂರ ಇದ್ದರೂ ಶಿವರಾಮ್ ಬಾವ ತುಂಬ ಒಳ್ಳೆಯವರು. ನೀನು ಮದುವೆಯಿಂದ ಹೊರಟು ಹೋಗಿರುವುದು ಎಲ್ಲ ಅವರಿಗೆ ಗೊತ್ತು. ಯಾರೋ ಗೊತ್ತಿಲ್ಲದವರಿಗೆ ಕೊಡುವುದಕ್ಕಿಂತ ಶಿವರಾಮ್ ಬಾವನವರ ಕುಟುಂಬದೊಳಕ್ಕೆ ಸೊಸೆಯಾಗಿ ಹೋಗುವುದು ತುಂಬ ಚೆನ್ನಾಗಿರುತ್ತದೆ ಅಂತ ನಮ್ಮ ಅಭಿಪ್ರಾಯ. ಇನ್ನು ಅವರ ಮಗ ಪ್ರದೀಪ್ ಬಗ್ಗೆ ನಮಗಿಂತ ನಿನಗೇ ಚೆನ್ನಾಗಿ ಗೊತ್ತು. ಆ ಹುಡುಗನನ್ನ ಮದುವೆ ಮಾಡಿಕೊಳ್ಳುವುದು ನಿನಗೆ ಇಷ್ಟವೇನಾ ಎಂದು ಅವಳ ತಲೆಯನ್ನು ಸವರುತ್ತಾ ಕೇಳಿದರು. ನಿವೇದಿತ ತಲೆ ತಗ್ಗಿಸಿಕೊಂಡು ನಾಚಿಕೆಯಿಂದ ಇಷ್ಟಾನೇ ಅನ್ನುವ ಥರ ತಲೆ ಆಡಿಸಿದಳು. ವಿಶ್ವನಾಥ್ ಕಾವೇರಿ ಹ್ಯಾಪಿಯಾಗಿ ಫೀಲಾದರು. ನಂದಿನಿ ದುಃಖದಿಂದ ನೋಡುತ್ತಿದ್ದಾಳೆ. ತುಂಬ ಸಂತೋಷ ನಮ್ಮ ಅಕ್ಕ ತಂಗಿಯರಿಬ್ಬರು ಒಂದೇ ಕುಟುಂಬಕ್ಕೆ ಸೊಸೆಗಳಾಗುತ್ತಿದ್ದೀರಾ ಎಂದು ನಂದಿನಿ ಹಾಗೂ ನಿವೇದಿತಳನ್ನ ಸಂತೋಷದಿಂದ ಅಪ್ಪಿಕೊಂಡಳು ಕಾವೇರಿ. ಬಾಮ್ಮ ಎಂದು ನಿವೇದಿತಳ ಭುಜದ ಮೇಲೆ ಕೈಯಾಕಿ ಕರೆದುಕೊಂಡು ಹೋದನು ವಿಶ್ವನಾಥ್. ನಾಚಿಕೆಯಿಂದ ತಲೆ ತಗ್ಗಿಸಿದಳು ನಿವೇದಿತಾ.
ಹುಡುಗಿಗೆ ಇಷ್ಟಾನೇ ಬಾವ ಎಂದು ಹೇಳಿದಾಗ ಶಿವರಾಮ್ರವರು ಸಂತೋಷದಿಂದ ನಕ್ಕರು. ಶಾರದಾಗೆ ಒಳಗೆ ಉರಿಯುತ್ತಿದ್ದರೂ ಮೇಲಕ್ಕೆ ಮಾತ್ರ ನಗುವ ಥರ ನಟಿಸುತ್ತಿದ್ದಾಳೆ. ನಿವೇದಿತಳ ಕಡೆ ನೋಡಿದ ಪ್ರದೀಪ್ ಅವಳು ಉಟ್ಟುಕೊಂಡ ಸೀರೆಯನ್ನು ಆಗ ಗಮನಿಸಿದನು. ಪ್ರದೀಪ್ ನಿವೇದಿತಳಿಗೆ ಗಿಫ್ಟಾಗಿ ಕೊಡುವುದಕ್ಕೆ ರಾಜೇಶ್ ತಂದುಕೊಟ್ಟ ಸೀರೆ ಅದು. ನಾನು ಕೊಟ್ಟ ಸೀರೆ ಉಟ್ಟುಕೊಂಡಿದ್ದಾಳೆ ಅಂದರೆ ನಾನು ಬರ್ತೀನಿ ಅಂತ ಅಷ್ಟೊಂದು ನಂಬಿಕೆನಾ ಈ ಹುಡುಗಿಗೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಸಂತೋಷದಿಂದ ಹೊಳೆಯುತ್ತಾ ಮುದ್ದಾಗಿ ಕಾಣುತ್ತಿರುವ ಅವಳ ಮುಖವನ್ನು ನೋಡುತ್ತಾ ಇದ್ದು ಬಿಟ್ಟನು. ಪ್ರದೀಪ್ ನೋಟವನ್ನು ಗಮನಿಸಿ ಏನ್ ಸೈಟ್ ಹೊಡಿತಾ ಇದೆಯೋ ಎಂದು ತನ್ನಲ್ಲೇ ತಾನೇ ನಕ್ಕನು ರಾಜೇಶ್. ನಿವೇದಿತಾ, ಇಲ್ಲಿ ಬಂದು ಕುಳಿತುಕೋ ಎಂದು ಶಿವರಾಮ್ರವರು ಕರೆದಿದ್ದರಿಂದ ಶಿವರಾಮ್ರವರ ಪಕ್ಕದಲ್ಲಿ ಮುಜುಗರದಿಂದ ಕುಳಿತುಕೊಂಡಳು ನಿವೇದಿತಾ. ತನ್ನ ಕಡೆ ನೋಡಿ ಮನಸ್ಫೂರ್ತಿಯಾಗಿ ಈ ಮದುವೆಗೆ ಒಪ್ಪಿಕೊಂಡಿಯಾ ಎಂದು ಕೇಳಿದರು. ಹಾ ಸರ್ ಎಂದಳು ತಲೆ ಆಡಿಸುತ್ತಾ. ತುಂಬಾ ಸಂತೋಷ ನಮ್ಮ, ಇನ್ನ ಸರ್ ಏನು, ಮಾವ ಅಂತ ಕರಿ ಎಂದರು ನಗುತ್ತಾ. ನಿವೇದಿತಾ ಮುಗುಳ್ನಕ್ಕಳು. ಅಮ್ಮ ಕಾವೇರಿ, ನಿವೇದಿತಳನ್ನ ಒಳಗಡೆಗೆ ಕರೆದುಕೊಂಡು ಹೋಗಿ ಎಂದು ಹೇಳಿದ್ದರಿಂದ ನಿವೇದಿತಳನ್ನು ಒಳಗಡೆಗೆ ಕರೆದುಕೊಂಡು ಹೋದ ನಂತರ, ಇನ್ನು ನಾವು ಹೋಗಿ ಬರ್ತೀವಿ ವಿಶ್ವನಾಥ್, ಒಳ್ಳೆಯ ದಿನ ನೋಡಿ ನಿಶ್ಚಿತಾರ್ಥ ಏರ್ಪಾಟು ಮಾಡೋಣ ಅಂತ ಹೇಳಿ ಎದ್ದರು. ಅಂಕಲ್ ಸ್ವಲ್ಪ ನಿಲ್ಲಿ, ಇವನು ನಿವೇದಿತಾ ಜೊತೆ ಸ್ವಲ್ಪ ಪರ್ಸನಲ್ ಆಗಿ ಮಾತನಾಡಬೇಕಂತೆ ಎಂದನು ರಾಜೇಶ್. ನಾನ್ಯಾವಾಗ ಹೇಳಿದ್ನೋ ಎಂದು ಪ್ರದೀಪ್ ಅಯೋಮಯವಾಗಿ ನೋಡುತ್ತಿದ್ದರೆ ಕಾವೇರಿ ಮುಗುಳ್ನಕ್ಕು, ಸರಿ ಆಯ್ತಪ್ಪ, ಒಳಗಡೆ ಹೋಗಿ ಮಾತನಾಡಿ ಎಂದಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.